ನಮ್ಮ ಸೋದರಿಯರೇ, ನಮ್ಮ ಊರಿನ ಎಲ್ಲ ನಮ್ಮ ಸೋದರ ಸೋದರಿಯರೇ, ನಮ್ಮ ಸ್ನೇಹಿತರೇ ಮತ್ತು ನಮ್ಮ ಎಲ್ಲ ಯುವಕ ಮಿತ್ರರೇ, ನಾವು ನಮ್ಮ ಈದ್ ಮಿಲಾದ್ ಕಾರ್ಯಕ್ರಮ ಉಳುವೆಯಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ಆಯೋಜನೆ ಮಾಡಬೇಕು ಅಂತ ಹೇಳಿ ನಾವು ಚರ್ಚೆ ಮಾಡಿದ್ದೇವೆ. ನಮ್ಮ ಪೈಗಂಬರವರ ಜನ್ಮದಿನದ ಅಂಗವಾಗಿ ನಾವು ಈದ್ ಮಿಲಾದ್ ಆಚರಣೆ ಮಾಡ್ತೇವೆ. ಅವರು ನಮ್ಮ ಪ್ರಕಾರ ನಮ್ಮ ಧರ್ಮ ಸಂಸ್ಥಾಪಕರು ಕೂಡ ಅಂತ ನಾವು ಅನ್ಕೊಂತೀವಿ. ಅವರೇ ನಮ್ಮ ಧರ್ಮ ಸಂಸ್ಥಾಪಕರು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಾಡೋ ಟೈಮಲ್ಲಿ ನಾವೆಲ್ಲರೂ ನಮ್ಮ ಕಮಿಟಿಯವರು ಕೂತ್ಕೊಂಡು ಯೋಚನೆ ಮಾಡಿದ್ವಿ, ಈ ಕಾರ್ಯಕ್ರಮ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ. ಆಗ ನಮ್ಮ ಕಮಿಟಿಯ ಎಲ್ಲ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಕಾರ್ಯಾಧ್ಯಕ್ಷ ಸದಸ್ಯರು ಮತ್ತು ನಮ್ಮ ಎಲ್ಲ ಯುವಕ ಮಿತ್ರರು ಎಲ್ಲ ಸೇರಿಕೊಂಡು ಇಲ್ಲೆಲ್ಲ ನಾವು ಈ ಕಾರ್ಯಕ್ರಮ ನಾವು ಅರ್ಥಪೂರ್ಣವಾಗಿ ಮಾಡಬೇಕು. ನಾವು ಯಾವುದೇ ಒಂದು ಡಿ ಜಿ ತಂದು ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಮತ್ತೊಬ್ಬರಿಗೆ ತೊಂದರೆ ಕೊಡುವ ರೀತಿಯಲ್ಲಿ ನಾವು ಹಬ್ಬ ಆಚರಣೆ ಅಥವಾ ಹಬ್ಬ ಮಾಡಿದ್ರೆ ಅದು ಉಪಯೋಗ ಆಗೋದಿಲ್ಲ. ಇದರಿಂದ ನಮ್ಮ ಧರ್ಮ ಗುರುಗಳಿಗೆ ನಾವು ಏನಾದ್ರೂ ನಾವು ಸಲ್ಲಿಸಬೇಕು ಅಂದ್ರೆ ನಮ್ಗೆ ಅವ್ರ ಮೇಲೆ ಪ್ರೀತಿ ನಮ್ಗೆ ಇದ್ದಿದ್ದೇ, ನಿಜವಾಗ ಪ್ರೀತಿ ಇದ್ದಿದ್ದೆ ಆದ್ರೆ ನಾವು ಮತ್ತೊಬ್ಬರಿಗೆ ಜೀವ ಉಳಿಸುವಂತ ಕಾರ್ಯಕ್ರಮ ಮಾಡಬೇಕು. ಅದರಿಂದ ಅವರಿಗೆ ನಾವು ತೃಪ್ತಿ ಕೊಟ್ಟಂಗೆ ಆಗ್ಬೇಕು. ಆ ದಿಶೆಯಲ್ಲಿ ನಾವು ಇಂಥ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮ ಬೇಡ, ನಾವು ಈ ರಕ್ತದಾನ ಮಾಡುವುದರ ಮುಖಾಂತರ ನಮ್ಮ ಪೈಗಂಬರವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡೋಣ ಅಂತ ಹೇಳಿ ನಮ್ಮೆಲ್ಲ ಸ್ನೇಹಿತರು ಒಂದು ನಮಗೆ ಸಲಹೆ ಕೊಟ್ಟರು. ಆ ದಿಶೆಯಲ್ಲಿ ನಾವು ಇವತ್ತು ಕಾರ್ಯಕ್ರಮ ಅನ್ಕೊಂಡಿದ್ದೀವಿ. ಇವತ್ತು ನಮಗೀಗ ಎಂಬತ್ತಕ್ಕಿಂತ ಹೆಚ್ಚು ಜನ ರಕ್ತದಾನ ಕೊಟ್ಟಿದ್ದಾರೆ. ಇನ್ನೂ ಕೂಡ ಕೆಲವರು ರಕ್ತದಾನ ಕೊಡೋದ್ರಲ್ಲಿ ಇದ್ದಾರೆ. ನಮ್ಮ ಪ್ರಕಾರ ನೂರು ಮೇಲೆ ದಾಟಬೇಕು ಅಂತ ಒಂದು ನಿರೀಕ್ಷೆಯಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಹಾಗೆಯೇ ಇದಕ್ಕೆಲ್ಲರೂ ಕೂಡ ನಮ್ಗೆಲ್ಲ ಇದೇನು ಆ ಹಸೀನರಾಗಿದ್ದಾರೆ ಎಲ್ಲರೂ ಕೂಡ ಬಹಳ ಆತ್ಮೀಯವಾಗಿ ಸಹಕಾರ ಕೊಟ್ಟು ನಮ್ಮ ಡಾಕ್ಟರ್ ಇರ್ಬೋದು, ನಮ್ಮ ಎಲ್ಲ ನಮ್ಮ ಈ ಭಾಗದ ಎಲ್ಲ ಮುಖಂಡರು ಬಹಳ ಒಂದೇ ಕರೆಗೆ ಕರೆದ ತಕ್ಷಣ ಬಂದು, ಅದರಲ್ಲಿ ಕೆಲವರು ನಮ್ಮ ನಟರಾಜ್ ಅವರು ರಕ್ತದಾನ ಕೊಟ್ಟಿದ್ದಾರೆ, ಮಾಜಿ ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯರು ಪ್ರಶಾಂತ್ ಅವರು ರಕ್ತದಾನ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು, ಹೀಗೆ ಬಹಳಷ್ಟು ಜನ ಇಲ್ಲಿ ರಕ್ತದಾನ, ನಮ್ಮ ಜಿ ಟಿ ಗಣಪತಿ ಅವರು ಕೂಡ ರಕ್ತದಾನ ಮಾಡಿದ್ದಾರೆ. ಹಾಗಾಗಿ ಈ ಏನು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದೀರಿ. ನಮಗೆಲ್ಲರಿಗೂ ಕೂಡ ಪ್ರೀತಿಯಿಂದ ನಾನು ಎಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಇಂಥ ಕಾರ್ಯಕ್ರಮಗಳು ಮುಂದೆ ಮುಂದೆ ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಯಾರ್ಯಾರು ನಮ್ಗೆ ಏನೇನು ಈಗ ಎಲ್ಲರೂ ಹೇಳಿದ್ದೀರಿ ಅದೆಲ್ಲ ಒಂದು ಆಶೀರ್ವಾದ ಅಂತ ನಾವು ತಿಳ್ಕೊಂಡು ಇನ್ನು ಮುಂದೆ ಇನ್ನೂ ಹೆಚ್ಚಿನ ಇಂತಹ ಕಾರ್ಯಕ್ರಮ ಮಾಡೋಣ ಅಂತ.